ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ Edu all-rounder ಚಾನೆಲ್ಗೆ ಸ್ವಾಗತ. ಈಗ ನಿಮ್ಮ ಮೊದಲನೇ ಪದ್ಯ ಹೊಸ ಹಾಡು, ಇದನ್ನು ನೋಡೋಣ. ಕಯ್ಯಾರ ಕಿಯಣ್ಣರೈಯವರು ಇದನ್ನು ಬರೆದಿದ್ದಾರೆ. ಮೊದಲಿಗೆ ಕವಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಕಯ್ಯಾರ ಕಿಯಣ್ಣರಯ್ಯವರು ಹತ್ತೊಂಬತ್ ನೂರ ಹದಿನೈದರಲ್ಲಿ ಕಾಸರಗೋಡಿನ ಕಯ್ಯಾರದಲ್ಲಿ ಜನಿಸಿದರು. ಆದ ಕಾರಣ ಅವರ ಹೆಸರು ಕಯ್ಯಾರ ಕಿಯಣ್ಣರಯ್ಯ ಅಂತ ಬಂದಿದೆ. ನೋಡಿ, ಹತ್ತೊಂಬತ್ ನೂರ ಹದಿನೈದರಲ್ಲಿ ಜನಿಸಿದರು ಅಂತಂದ್ರೆ ಇವರು ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯ ನಂತರದ ಎರಡು ದೇಶಗಳ ದೇಶದ ಸ್ಥಿತಿಗತಿಯನ್ನು ನೋಡಿದವರು. ಆದ ಕಾರಣ ಈ ಪದ್ಯದಲ್ಲಿ ಅವರು ಸ್ವಾತಂತ್ರ್ಯ ನಂತರದಲ್ಲಿ ಭಾರತ ಕಂಡಂತ ಕಷ್ಟದಲ್ಲಿ ನಾವು ಹೇಗೆ ಹುರಿದುಂಬಿ ಕೆಲಸವನ್ನು ಮಾಡಬೇಕು, ನಮ್ಮ ಗತಿ ಹೊಸದಾಗಿ ಬದಲಾಗಬೇಕು ಅನ್ನುವ ದಿಸೆಯಲ್ಲಿ ಹೊಸ ಹಾಡು ಎನ್ನುವ ಈ ಪದ್ಯವನ್ನು ಬರೆದಿದ್ದಾರೆ. ಕರ್ನಾಟಕ ಏಕೀಕರಣವಾಗಬೇಕು, ಕನ್ನಡಿಗರೆಲ್ಲ ಒಂದಾಗಬೇಕು, ಭಾರತದ ಸಮಸ್ಯೆಗಳೆಲ್ಲ ತೀರ್ಬೇಕು ಮತ್ತು ಜನರೆಲ್ಲ ಹೊಸ ಹುರುಪಿನಿಂದ ಕೆಲಸ ಮಾಡಬೇಕು, ಭಾರತ ಅಭಿವೃದ್ಧಿ ಹೊಂದಬೇಕು. ಆಗ ಭಾರತದ ಜನಸಂಖ್ಯೆ ಮೂವತ್ಮೂರು ಕೋಟಿ ಇತ್ತು. ಅದನ್ನು ಕೂಡ ಈ ಪದ್ಯದಲ್ಲಿ ಅವರು ಹೇಳ್ತಾರೆ. ನಾವು ಮೂವತ್ಮೂರು ಕೋಟಿ ಜನರೆಲ್ಲ ಒಗ್ಗೂಡಿ ಹೊಸ ಹುರುಪಿನಿಂದ ಕೆಲಸ ಮಾಡಬೇಕು ಅನ್ನುವುದನ್ನ ಈ ಹೊಸ ಹಾಡು ಪದ್ಯದಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ಕಯ್ಯಾರ ಕಿಯಣ್ಣರವರು ಹೇಳ್ತಾರೆ. ಅವರು ಬಹುಮುಖ ಪ್ರತಿಭೆಯುಳ್ಳವರು. ಅವರು ಶಿಕ್ಷಕರು, ಸಾಹಿತಿಗಳು ಮತ್ತು ಪತ್ರಿಕೋದ್ಯಮಿಯಾಗಿ ಕೂಡ ಕೆಲಸ ಮಾಡಿದ್ದಾರೆ. ಹೋರಾಟಗಾರರಾಗಿ ಸ್ವಾತಂತ್ರ್ಯದಲ್ಲಿ ಕೂಡ ದುಡಿದಿದ್ದಾರೆ. ಅವರ ಕೇವಲ ಕವಿಯಾಗಿ ಅಲ್ಲ, ಸಾಹಿತ್ಯದ ಅನೇಕ ಕ್ಷೇತ್ರಗಳಲ್ಲಿ ಅವರು ಕೆಲಸವನ್ನು ಮಾಡಿದ್ದಾರೆ. ಈಗ ಅವರ ಕೃತಿಗಳನ್ನು ನಾವು ನೋಡುವುದಾದ್ರೆ ಶ್ರೀಮುಖ, ಐಕ್ಯಗಾನಂ, ಪುನರ್ನವಂ, ಚೇತನ ಮತ್ತು ಕೊರಗ, ಗಂಧವತಿ ಇವು ಕವನ ಸಂಕಲನಗಳು. ವಿರಾಗಿಣಿ ಅನ್ನುವ ನಾಟಕವನ್ನು ಬರೆದಿದ್ದಾರೆ. ಅನ್ನದೇವರು ಮತ್ತು ಇತರ ಕಥೆಗಳು ಸಣ್ಣ ಕಥಾ ಸಂಕಲನ, ರತ್ನಾಕರ, ಪರಶುರಾಮ, ಎ ಬಿ ಶೆಟ್ಟಿ ಇವು ಜೀವನ ಚರಿತ್ರೆ. ದುಡಿತವೇ ನನ್ನ ದೇವರು ಇದು ಇವರ ಆತ್ಮಕಥೆ, ದುಡಿತವೇ ನನ್ನ ದೇವರು. ಗೋವಿಂದ ಪೈ ಸ್ಮೃತಿ ಕೃತಿ, ಗೋವಿಂದ ಪೈ ಅವರ ಕುರಿತಾಗಿ ಗ್ರಂಥವನ್ನು ಬರೆದಿದ್ದಾರೆ. ಸಾಹಿತ್ಯ ದೃಷ್ಟಿ ಎನ್ನುವ ವಿಮರ್ಶಾ ಕೃತಿಯನ್ನು ಕೂಡ ಬರೆದಿದ್ದಾರೆ. ನೋಡಿ, ನಾನು ಈಗಾಗಲೇ ಹೇಳಿದೆ, ಸಾಹಿತ್ಯದ ವಿವಿಧ ಸ್ತರಗಳಲ್ಲಿ ಇವರು ಕೆಲಸವನ್ನು ಮಾಡಿದ್ದಾರೆ. ಕೇವಲ ಕವಿತೆಯನ್ನಷ್ಟೇ ಇವರು ಬರೆದಿಲ್ಲ. ಮತ್ತು ಪಂಚಮಿ ಎನ್ನುವ ಅನುವಾದ ಕೃತಿಯನ್ನು ಕೂಡ ಇವರು ಬರೆದಿದ್ದಾರೆ. ಇವರಿಗೆ ಅನೇಕ ಪ್ರಶಸ್ತಿ ಹಾಗೂ ಗೌರವಗಳು ಕೂಡ ಸಂದಿವೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ, ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ ದೊರಕಿದೆ, ನಾಡೋಜ ಪ್ರಶಸ್ತಿ ದೊರಕಿದೆ ಮತ್ತು ಹತ್ತೊಂಬತ್ ನೂರ ತೊಂಬತ್ತೇಳರಲ್ಲಿ ನಡೆದಂತ ಮಂಗಳೂರಿನಲ್ಲಿ ನಡೆದಂತ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಕೂಡ ಇವರು ಸ್ಥಾನವನ್ನು ಅಲಂಕರಿಸಿದ್ದರು. ಈ ಪದ್ಯವನ್ನು ಶತಮಾನದ ಗಾನ ಎನ್ನುವ ಕವನ ಸಂಕಲನದಿಂದ ಇದನ್ನು ಆಯ್ದುಕೊಳ್ಳಲಾಗಿದೆ. ಈಗ ಪದ್ಯವನ್ನು ನೋಡೋಣ.
ನೋಡಿ, ಈ ಹಾಡು ಅನ್ನುವುದು ನಮ್ಮ ಪ್ರಕೃತಿಯಲ್ಲಿ ಒಂದು ಅವಿಭಾಜ್ಯ ಅಂಗವಾಗಿದೆ. ಹಕ್ಕಿಗಳ ಚಿಲಿಪಿಲಿಯಲ್ಲಿ, ಸಮುದ್ರದ ಭೋರ್ಗರೆತದಲ್ಲಿ, ಜಲಪಾತವು ಧುಮುಕುವಲ್ಲಿ, ಕಂದನ ಅಳುವಿನಲ್ಲಿ, ಹೀಗೆ ಎಲ್ಲದರಲ್ಲೂ ಕೂಡ ನಾವು ಒಂದು ಸಂಗೀತವನ್ನು, ಒಂದು ಹಾಡನ್ನು ಕಾಣ್ತೇವೆ, ಕೇಳ್ತೇವೆ. ಈ ಒಂದು ಹಾಡು ಎನ್ನುವುದು ಪ್ರಕೃತಿಯೊಂದಿಗೆ ಮಿಳಿತವಾಗಿದೆ. ಎಲ್ಲ ಕಡೆಗೂ ಒಂದು ನಾದವನ್ನು, ಹಾಡವನ್ನು ಕೇಳ್ತೇವೆ ನಾವು. ಈ ಲೋಕವೆಲ್ಲ ನಾದಮಯ ಅಂತ ಹಾಡನ್ನು ಕೇಳ್ಬೋದು ನೀವು. ಹೀಗೆ ಸಾಹಿತಿಗಳು ಈ ಲೋಕ, ಈ ಜಗತ್ತು ಹಾಡಿನಿಂದ ತುಂಬಿದೆ. ನೋಡಿ, ಮಾತು ಅಷ್ಟೊಂದು ಪರಿಣಾಮಕಾರಿಯಾಗಿರುವುದಿಲ್ಲ. ಹಾಡು ಬಹಳ ನಮ್ಮ ಗಮನವನ್ನು ಸೆಳೆಯುತ್ತದೆ ಮತ್ತು ಬಹಳ ಕಾಲ ನೆನಪಿನಲ್ಲಿ ಉಳಿಯುತ್ತದೆ. ಚಿಕ್ಕ ಮಕ್ಕಳಿಗೂ ಕೂಡ ನಾವು ನರ್ಸರಿ ರೈಮ್ಸ್ ಅಂತೀವಿ. ಅಂದ್ರೆ ನರ್ಸರಿ ಹುಡುಗರಿಗೆ ಕೂಡ ನಾವು ಮೊದಲು ಪದ್ಯಗಳಿಂದ ಅವರಿಗೆ ಕಲಿಸಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಅಂದ್ರೆ ಪದ್ಯಗಳು ಅಷ್ಟೊಂದು ಆಕರ್ಷಣೆಯನ್ನು ಉಂಟು ಮಾಡ್ತವೆ. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಅನೇಕ ಹಾಡುಗಳನ್ನು ಸಾಹಿತಿಗಳು ಬರೆದು ಜನರನ್ನು ಹುರಿದುಂಬಿಸ್ತಾ ಇದ್ರು. ಕರ್ನಾಟಕ ಏಕೀಕರಣ ಆಗಬೇಕಾದ್ರೂ ಕೂಡ ಜನರೆಲ್ಲ ನಿಮ್ಗೆಲ್ಲ ಗೊತ್ತಿರ್ಬೇಕು, ಹೈದರಾಬಾದ್ ಪ್ರಾಂತ್ಯ, ಮುಂಬೈ ಪ್ರಾಂತ್ಯ, ಮದ್ರಾಸ್ ಪ್ರಾಂತ್ಯ, ಹೀಗೆಲ್ಲ ಕನ್ನಡಿಗರು ಅಲ್ಲಲ್ಲಿ ಹಂಚಿ ಹೋಗಿದ್ರು. ಅವರೆಲ್ಲ ಒಗ್ಗೂಡ್ಬೇಕು ಅನ್ನೋ ಅನ್ನುವ ನಿಟ್ಟಿನಲ್ಲಿ ಅನೇಕ ಕವಿಗಳು ಹಾಡುಗಳನ್ನು ಬರೆದಿದ್ದಾರೆ. ಅವೆಲ್ಲ ತುಂಬಾ ಪ್ರಸಿದ್ಧವಾದ ಕವನಗಳು. ಹಾಗೆ ಈ ದಿಸೆಯಲ್ಲಿ ಜನರನ್ನು ಹುರಿದುಂಬಿಸುವಂತಹ ಈ ಒಂದು ಹಾಡು, ಈ ಹೊಸ ಹಾಡು. ಇದರಲ್ಲಿ ಕ ಕವಿತೆಯ ಪ್ರಾರಂಭದಲ್ಲೇ ಕವಿ ಹೇಳ್ತಾನೆ, ನವಭಾವ ಅಂದ್ರೆ ಒಂದು ಹೊಸ ಭಾವ, ಒಂದು ಹೊಸ ಚಿಂತನೆ ನಮಗೆ ಬೇಕು ಅಂತ. ನವಜೀವ, ನಮ್ಮ ಜೀವನ ಹೊಸದಾಗ್ಬೇಕು. ಈಗ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ, ಮೊದಲಿನ ಹಾಗೆ ಇಲ್ಲ, ನಮ್ಮ ಜೀವನ ಹೊಸದಾಗ್ಬೇಕು. ನವಶಕ್ತಿ, ಒಂದು ಹೊಸ ಶಕ್ತಿ ನಮ್ಮಲ್ಲಿ ತುಂಬಬೇಕು. ನೋಡಿ, ಅದಕ್ಕೆ ಹೇಳ್ತಾರೆ ನವಭಾವ ನವಜೀವ ನವಶಕ್ತಿ ತುಂಬಿಸುವ ಹಾಡೊಮ್ಮೆ ಹಾಡಬೇಕು ಅಂತ. ಅಂತ ಹಾಡನ್ನು ನಾವು ಹಾಡಬೇಕು, ಆ ರೀತಿ ನಾವು ಹೊಸದಾಗಿ ಜೀವಿಸಬೇಕು. ತೀವ್ರತರ ಗಂಭೀರ ಭಾವನೆಯ ತೆರೆಮಸಗಿ. ನೋಡಿ, ತೀವ್ರತರ ಅಂದ್ರೆ ಇಲ್ಲಿ ಹರಿ ಹರಿತವಾದಂತ, ರಭಸವಾದಂತ, ಅಂದ್ರೆ ನಾವು ಏನಪ್ಪಾ ಇದು ಜೊಯ್ ಅಂತ ಕೊಂಡಿರ್ತಾನೆ, ಏನು ಕೆಲಸ ಮಾಡೋದಿಲ್ಲ ಅಂತ ಹಾಗಲ್ಲ. ನಾವೊಂದು ಹೊಸ ಹುರುಪಿನಿಂದ, ಒಂದು ಹೊಸ ವೇಗದಿಂದ ನಾವು ಕೆಲಸವನ್ನು ಮಾಡಬೇಕು. ಹರಿತವಾಗಿ ರಭಸವಾಗಿ ಅಂದ್ರೆ ತೀವ್ರತರವಾಗಿ ಅಂತಂದ್ರೆ ಎಲ್ಲರೂ ಅಗ್ದಿ ಆಕ್ಟಿವ್ ಆಗಿ, ತುಂಬಾ ಎನರ್ಜಿಯಿಂದ, ತುಂಬಾ ಶಕ್ತಿಯಿಂದ ಎಲ್ಲರೂ ಒಂದು ಹೊಸ ಹುರುಪಿನಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ, ನಾವು ಹೊಸ ನಾಡನ್ನು ಕಟ್ಟೋಣ ಅಂತ ನಾವೆಲ್ಲ ಶಕ್ತಿಯಿಂದ ಹೊಸ ಹುರುಪಿನಿಂದ ಕೆಲಸವನ್ನು ಮಾಡಬೇಕು. ಗಂಭೀರ ಭಾವನೆಯ ತೆರೆಮಸಗಿ. ನೋಡಿ, ಗಂಭೀರ ಭಾವನೆ, ಒಂದು ಆ ದೃಢವಾದ ನಿಟ್ಟಿನಲ್ಲಿ ನಾವೆಲ್ಲ ಗಂಭೀರವಾಗಿ ಚಿಂತನೆಯನ್ನು ಮಾಡಬೇಕು. ನಾವು ದೇಶದ ಅಭಿವೃದ್ಧಿಯನ್ನು ಯಾವ ರೀತಿ ಮಾಡಬೇಕು ಅನ್ನುವ ಒಂದು ಚಿಂತನೆಯನ್ನು ಮಾಡಿ ತೆರೆ ಮಸಗಿ ಅಂತಂದ್ರೆ ಒಂದು ತರಂಗವಾಗಿ, ಒಂದು ಅಲೆಯಾಗಿ, ಮಸಗು ಅಂತಂದ್ರೆ ಹರಡು, ಎಲ್ಲ ಕಡೆಗೂ ಈ ಒಳ್ಳೆಯ ವಿಚಾರಗಳು, ಹೊಸ ವಿಚಾರಗಳು ಹರಡಬೇಕು. ವೀರಧ್ವನಿ ಏರಬೇಕು. ವೀರಧ್ವನಿ ನೋಡಿ ಅಂತಂದ್ರೆ ಎಲ್ಲರೂ ಒಂದು ಕೆಚ್ಚೆದೆಯಿಂದ, ಒಂದು ಧೈರ್ಯದಿಂದ ನಾವೆಲ್ಲ ಮುನ್ನುಗ್ಗಬೇಕು, ವೀರರ ಹಾಗೆ ಒಂದು ನಾಡನ್ನು ಕಟ್ಟಲು ಮುನ್ನುಗ್ಗಬೇಕು ಅಂತ ಕವಿ ಬಯಸ್ತಾನೆ. ಜಾತಿ, ಕುಲ, ಮತ, ಧರ್ಮ ನೋಡಿ, ಇವೆಲ್ಲ ನಮ್ಮನ್ನು ಪಾಶ, ಪಾಶಗಳು ಅಂತಂದ್ರೆ ಹಗ್ಗದಿಂದ ನಮ್ಮನ್ನೆಲ್ಲ ಕಟ್ಟಿ ಹಾಕ್ಬಿಟ್ಟಿದಾವೆ ಇವು. ಮೇಲ್ಜಾತಿ, ಕೆಳಜಾತಿ, ಇವನು ಬಡವ, ಇವನು ಶ್ರೀಮಂತ, ಇವನು ಆ ಧರ್ಮದವನು, ಇವನು ಈ ಧರ್ಮದವನು, ಇವನ ಮತ ಅದು, ಇವೊಂದು ಈ ಮತ, ಹೀಗೆ ನಾವೆಲ್ಲ ಅತ್ಯಂತ ಭಿನ್ನತೆಯಿಂದ ಕೂಡಿದ್ದೀವಿ. ಆ ಭಿನ್ನತೆಯಲ್ಲಿಯೂ ಕೂಡ ನಾವು ಏಕತೆಯನ್ನು ಸಾಧಿಸಬೇಕು. ಈ ಎಲ್ಲ ನಾವು ಪಾಶಗಳನ್ನು ಕಡಿದೊಗೆಯಬೇಕು. ಇವೆಲ್ಲ ಹಗ್ಗದಿಂದ ನಾವು ಬಂಧಿತರಾಗಿದ್ದೀವಿ. ಈ ಎಲ್ಲ ಒಂದು ಸಂಕುಚಿತ ಭಾವನೆಯನ್ನು ನಾವು ತೊರೆದು ನಾವೆಲ್ಲ ಭಾರತೀಯರು, ನಾವೆಲ್ಲ ಕನ್ನಡಿಗರು, ನಾವೆಲ್ಲ ಒಂದು ಎನ್ನುವ ಭಾವನೆಯಿಂದ ಈ ಎಲ್ಲಾ ಪಾಶಗಳನ್ನು ಕಡಿದೊಗೆದು ಎದೆಹಿಗ್ಗಿ ಹಾಡಬೇಕು. ನಾವೆಲ್ಲ ಒಂದು ಹುರುಪಿನಿಂದ ಎದೆಯುಬ್ಬಿಸಿ ಹಾಡಬೇಕು ಅಂತಂದ್ರೆ ಮುನ್ನುಗ್ಗಬೇಕು, ಒಂದು ಅಭಿವೃದ್ಧಿಯ ಪಥದಲ್ಲಿ ಸಾಗಬೇಕು ಅಂತ ಕವಿ ಬಯಸ್ತಾನೆ. ಯುಗ ಯುಗಗಳ ಆಚೆಯಲ್ಲಿ ಲೋಕ ಲೋಕಾಂತದಲ್ಲಿ, ಅಂದ್ರೆ ಯುಗ ಯುಗಗಳ ಆಚೆಯಲ್ಲಿ ಅಂದ್ರೆ ಇವತ್ತು ಒಂದೇ ದಿನ ನಾವು ಕೆಲಸ ಮಾಡುವುದಲ್ಲ, ನಾವು ನಿರಂತರವಾಗಿ ನಾವು ಮುನ್ನುಗ್ಗಬೇಕು. ಲೋಕ ಲೋಕಾಂತಗಳಲ್ಲಿ ಅಂತಂದ್ರೆ ಈ ಲೋಕವನ್ನು ಮೀರಿದ, ಈ ಎಲ್ಲಾ ಲೋಕಗಳನ್ನು ಮೀರಿ ಈ ಹಾಡು ಗುಡುಗಬೇಕು ಅಂತಂದ್ರೆ ಎಲ್ಲ ಕಡೆಗೂ ಒಂದು ಜೋರಾದ ಧ್ವನಿಯಿಂದ ಈ ಒಂದು ಒಳ್ಳೆಯ ಒಂದು ಭಾವನೆ, ಈ ಹೊಸ ಹಾಡು ಎಲ್ಲರಿಗೂ ಕೇಳಿಸ್ಬೇಕು. ಅಭಿವೃದ್ಧಿ ಪಥದಲ್ಲಿ ಎಲ್ಲರೂ ಸಾಗ್ ಸಾಗಬೇಕು. ಎಲ್ಲರೂ ಒಬ್ಬರಿಗೊಬ್ರು ನಾವು ಹೀಗ್ ಮಾಡೋಣ ಹೀಗ್ ಮಾಡೋಣ ಅಂದ್ರೆ ನಮ್ಮ ದೇಶ, ನಮ್ಮ ಕರ್ನಾಟಕ ಮುಂದೆ ಹೋಗ್ತದೆ ಅಂತ ಒಬ್ಬರಿಗೊಬ್ಬರು ಹೇಳಿಕೊಂಡು ನಾವು ಯುಗ ಯುಗಗಳ ಆಚೆಯಲ್ಲಿ ಹಿಂದೆ ಎಂದೂ ಕಾಣದಂತ ಅಭಿವೃದ್ಧಿಯನ್ನು ನಾವು ಮುಂದೆ ಕಾಣಬೇಕು. ನಾವು ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರ ಕೈಯಲ್ಲಿ ನಾವೆಲ್ಲ ಕೈಗೊಂಬೆಗಳಾಗಿದ್ವು, ಈಗ ಸ್ವಾತಂತ್ರ್ಯ ಸಿಕ್ಕಿದೆ, ನಾವೆಲ್ಲ ಅಭಿವೃದ್ಧಿಯಿಂದ ಮುನ್ನುಗ್ಗೋಣ ಅಂತ ಕವಿ ಬಯಸ್ತಾನೆ. ಉನ್ನತೋನ್ನತ ಘನ ಹಿಮಾದ್ರಿ ಶಿಖರವನೇರಿ ನೋಡಿ, ಅಂದ್ರೆ ನಾವು ಎಷ್ಟೊಂದು ಎತ್ತರಕ್ಕೆ ಏರ್ಬೇಕಂತಂದ್ರೆ ಹಿಮಾಲಯ, ಹಿಮಾಲಯ ಪರ್ವತ, ಹಿಮಾದ್ರಿ ಅಂತಂದ್ರೆ ಹಿಮ ಪರ್ವತ, ಅಲ್ಲಿ ಹಿಮಾದ್ರಿ, ಹಿಮಾಚಲ ಅಂತ ಬೇರೆ ಬೇರೆ ಪರ್ವತಗಳಿಗೆ ನಾವು ಹೆಸರನ್ನು ಇಟ್ಟಿದ್ದೀವಿ. ಈ ಹಿಮ ಪರ್ವತವನ್ನು ಏರಿ ಅಂದ್ರೆ ನಾವು ಅಷ್ಟೊಂದು ಸಾಧನೆಯನ್ನು ಮಾಡಬೇಕು, ಅಷ್ಟೊಂದು ಉನ್ನತವಾಗಿ ನಾವು ಏರಬೇಕು. ಹಾಡಲ್ಲಿ ಹಾಡಬೇಕು ಅಂತಂದ್ರೆ ನಾವು ಅಷ್ಟೊಂದು ಗಗ ಭಾರತದ ಕೀರ್ತಿ ಪತಾಕೆಯನ್ನು ಮೇಲೆ ಹಾರಿಸಬೇಕು. ನಾವು ಉನ್ನತವಾಗಿ ಎಲ್ಲರೂ ಯೋಚಿಸಬೇಕು ಮತ್ತು ನಾವು ಉನ್ನತಿಯನ್ನು ಸಾಧಿಸಬೇಕು ಅಂತ ಕವಿ ಬಯಸ್ತಾನೆ. ಅದಕ್ಕೆ ಒಂದು ಅಭಿವೃದ್ಧಿ ಎಲ್ಲರೂ ನೋಡುವಂತೆ ಆಗ್ಬೇಕು. ನಾವು ಎಲ್ಲರೂ ಎಲ್ಲಕ್ಕಿಂತ ಮಿಗಿಲಾಗಿ ನಾವು ವಿಶ್ವದಲ್ಲೇ ಭಾರತೀಯರು ಒಂದು ಹಿರಿಮೆ ಉಳ್ಳವರು ಅನ್ನೋದನ್ನು ನಾವು ತೋರಿಸ್ಬೇಕು ಅಂತ ಕವಿ ಬಯಸ್ತಾನೆ. ಇಲ್ಲಿ ಹಾಡು ನುಡಿ ಗುಂಡುಗಳು ಹಾರಿ ದಶ ದಿಕ್ಕಿನಲ್ಲಿ ನೋಡಿ, ಹಾಡು ಈ ಏನು ಅಭಿವೃದ್ಧಿಯ ಹಾಡು ಎಲ್ಲ ಕಡೆ ದಶ ದಿಕ್ಕುಗಳಲ್ಲಿ ನುಡಿಗುಂಡುಗಳ ನುಡಿಗಳು ಗುಂಡುಗಳ ಹಾಗೆ ಎಲ್ಲ ಕಡೆ ಆ ದಶ ದಿಕ್ಕಿನಲ್ಲಿ ಹಾರಬೇಕು ಅಂತಂದ್ರೆ ಈ ಒಳ್ಳೆಯ ನುಡಿಗಳು, ಈ ಅಭಿವೃದ್ಧಿಯ ನುಡಿಗಳು ಎಲ್ಲಾ ದಶ ದಿಕ್ಕಿನಲ್ಲಿ ನೋಡಿ, ಅಷ್ಟ ದಿಕ್ಕುಗಳು ಮೇಲೆ ಕೆಳಗೆ ಎಲ್ಲ ದಶ ದಿಕ್ಕಿನಲ್ಲಿ ಇವೆಲ್ಲ ಹಾರಿ ಭಯದ ಬೆನ್ನಟ್ಟಬೇಕು. ಅಂದ್ರೆ ನಾವು ಆ ಕೀಳರಿಮೆಯನ್ನು ತೊರೆಯಬೇಕು. ನಾವು ಬ್ರಿಟಿಷರ ಕಾಲದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ತುಂಬಾ ಅನೇಕ ಜನರ ಪರಿಸ್ಥಿತಿ ತುಂಬಾ ಕೆಳಮಟ್ಟದಲ್ಲಿತ್ತು. ನಾವೊಂದು ಕೀಳರಿಮೆಯನ್ನು ಹೊಂದಿದ್ದೆವು. ಅದನ್ನೆಲ್ಲ ಮೀರಿ ಎಲ್ಲ ಭಯವನ್ನು ನಾವು ತೊರೆದು ಆ ಭಯದ ಬೆನ್ನಟ್ಟಿ ನಾವು ಗೆಲುವನ್ನು ಸಾಧಿಸಬೇಕು. ನಾವೆಲ್ಲ ಭಯವನ್ನು ತೊರೆದು ಭಯದ ಬೆನ್ನಟ್ಟಬೇಕು ಅಂದ್ರೆ ಈ ಭಯವನ್ನು ತೊರೆದು ನಾವು ಮುಂದೆ ಸಾಗಬೇಕು. ಗಂಡದೆಯ ಗರ್ಜನೆಗೆ ಮೂವತ್ತು ಮೂರು ಕೋಟಿ, ನೋಡಿ ಮೂವತ್ಮೂರು ಕೋಟಿ ಭಾರತೀಯರು ಗಂಡದೆಯ ಗರ್ಜನೆಗೆ ಅಂದ್ರೆ ಎಲ್ಲರೂ ಒಂದು ಶೌರ್ಯದಿಂದ ಒಂದು ಹೊಸ ಉತ್ಸಾಹದಿಂದ ಗರ್ಜಿಸುತ್ತಾ ಅಂದ್ರೆ ತುಂಬಾ ಹುರುಪಿನಿಂದ ಕೆಲಸ ಮಾಡುತ್ತಾ ಸಾಗಬೇಕು. ಇಂಪ ಕಲಕಂಠ ಬೆರೆಸಬೇಕು. ನೋಡಿ ಕಲಕಂಠ, ಕಲಕಂಠ ಅಂದ್ರೆ ಇಂಪಾದ ಧ್ವನಿ. ಎಲ್ಲರೂ ಒಂದು ಇಂಪಾದ ಧ್ವನಿಯಿಂದ ಒಂದು ಒಳ್ಳೆಯ ಮಾತಿನಿಂದ ಎಲ್ಲರೂ ಬೆರೆತು ಸಾಗಬೇಕು. ಭೂಮ್ಯಂತರಾಳದಲ್ಲಿ ನವಚಕ್ರಗೋಳದಲ್ಲಿ, ನೋಡಿ ಭೂಮ್ಯಂತರಾಳ, ಈ ಭೂಮಿಯ ಅಂತರಾಳದಲ್ಲಿ ಮತ್ತು ಆಕಾಶದಲ್ಲಿ ಚಕ್ರಗೋಳದಲ್ಲಿ ಮಾರ್ದನಿಗಳು ಏಳಬೇಕು. ಅಂದ್ರೆ ಈ ಭಾರತೀಯರು, ಈ ಕನ್ನಡಿಗರ ಮಾರ್ದನಿಗಳು ಎಲ್ಲೆಲ್ಲಿ ಪ್ರತಿಧ್ವನಿಸಬೇಕಂತಂದ್ರೆ ಕೇವಲ ಇಲ್ಲಿ ಭೂಮಿಯ ಮೇಲಲ್ಲ, ಭೂಮ್ಯಂತರಾಳದಲ್ಲಿ, ಭೂಮಿಯ ಒಳಗೂ ಮತ್ತು ಆಕಾಶದಲ್ಲಿ ನವಚಕ್ರಗೋಳದಲ್ಲಿ ಆಕಾಶದಲ್ಲಿ ಕೂಡ ಈ ಒಂದು ಕನ್ನಡಿಗರ ಒಂದು ಶೌರ್ಯ, ಅವರ ಸಾಹಸ, ಅವರ ಒಂದು ಕೆಲಸಗಳು ಪ್ರತಿಧ್ವನಿಸಬೇಕು. ಅಂದ್ರೆ ಕನ್ನಡಿಗರು ಒಳ್ಳೆಯವರು, ಕನ್ನಡಿಗರು ಇಷ್ಟೊಂದು ಸಾಧನೆಯನ್ನು ಮಾಡಿದ್ದಾರೆ, ಭಾರತೀಯರು ಇಷ್ಟೊಂದು ಮುಂದೆ ಹೋಗಿದ್ದಾರೆ, ಅವರು ಸಾಧನೆಯನ್ನು ಮಾಡ್ತಾ ಇದ್ದಾರೆ ಎನ್ನುವ ಒಂದು ಕೀರ್ತಿ ಪತಾಕೆ ಎಲ್ಲ ವಿಶ್ವದಲ್ಲಿ ಪಸರಿಸಬೇಕು ಅಂತ ಕವಿ ಬಯಸ್ತಾನೆ. ಈಗ ಮುಂದಿನ ಸಾಲುಗಳನ್ನು ನೋಡೋಣ. ಮುಂದಿನ ಸಾಲಿನಲ್ಲಿ ಕವಿ ಏನ್ ಹೇಳ್ತಾನೆ ನೋಡಿ. ಜಡನಿದ್ರೆ ಸಿಡಿದೆದ್ದ ವೀರಾಟ ಹಾಸದಲ್ಲಿ. ಜಡನಿದ್ರೆ, ಜಡತ್ವ ಅಂದ್ರೆ ಒಂದು ಆಲಸ್ಯ, ಸೋಮಾರಿತನ, ಆಕ್ಟಿವ್ ಆಗಿರೋದು ಇಲ್ಲದೆ ಇರೋದು, ಆಕ್ಟಿವ್ನೆಸ್ ಇಲ್ಲದೆ ಇರೋದು, ಅದಕ್ಕೆ ಜಡತ್ವ ಅಂತೀವಿ. ಅಂದ್ರೆ ಯಾವುದ್ರಲ್ಲೂ ಆಸಕ್ತಿ ಇಲ್ಲದಂಥದ್ದು, ಆಲಸ್ಯದಿಂದ ಕೂಡಿದ್ದು ಕೂಡಿದ್ದು, ಸೋಮಾರಿತನದ್ದು. ಆ ರೀತಿ ನಾವೆಲ್ಲ ಒಂದು ಜಡನಿದ್ರೆಯಲ್ಲಿದ್ದೀವಿ, ಒಂದು ಸೋಮಾರಿತನದಲ್ಲಿ. ಭಾರತೀಯರು ಸ್ವಾತಂತ್ರ್ಯ ಪೂರ್ವದಲ್ಲಿ ಒಂದು ಕೀಳರಿಮೆಯಿಂದ ಯಾವ ಕೆಲಸವನ್ನು ಮಾಡಲಿಕ್ಕೆ ಹುಮ್ಮಸ್ಸು ಇಲ್ದಂಗೆ ಒಂದು ತರ ಜಡನಿದ್ರೆಯಲ್ಲಿ ಇದ್ರು ಅಂತ ಕವಿ ಹೇಳ್ತಾನೆ. ಈ ಜಡನಿದ್ರೆಯನ್ನು ತೊರೆದು ಸಿಡಿದೆದ್ದ ವೀರಾಟ ಹಾಸದಲ್ಲಿ, ಅಂದ್ರೆ ನಮ್ಮ ಹಾಡು ಹೇಗಿರ್ಬೇಕಂದ್ರೆ ಈ ಆಲಸ್ಯವನ್ನು, ಈ ಮೌಢ್ಯವನ್ನು, ಅಂದ್ರೆ ಹಿಂದೆ ಅನೇಕ ಮೂಢನಂಬಿಕೆಗಳು, ಕಂದಾಚಾರಗಳು ಮನೆ ಮಾಡಿದ್ದವು. ಸ್ವಾತಂತ್ರ್ಯ ಪೂರ್ವದಲ್ಲಂತೂ ಬಹಳಷ್ಟು ಮೂಢನಂಬಿಕೆಗಳು, ಕಂದಾಚಾರಗಳು, ಜಾತೀಯತೆ, ಮತೀಯವಾದ ಇವೆಲ್ಲ ಬಹಳಷ್ಟು ಭಾರತೀಯರಲ್ಲಿ ಮನೆ ಮಾಡಿದ್ದವು. ಅವನ್ನೆಲ್ಲ ನಾವು ತೊರೆದು ಒಂದು ಅಭಿವೃದ್ಧಿಯ ಪಥದಲ್ಲಿ ಸಾಗಬೇಕಂದ್ರೆ ಈ ಜಡನಿದ್ರೆಯಿಂದ ಎದ್ದು ನಾವೊಂದು ಹೊಸ ಹಾಡನ್ನು ಹಾಡಬೇಕು. ಯಾವ ರೀತಿ ಅಂದ್ರೆ ಸಿಡಿದೆದ್ದ ಅಂದ್ರೆ ನಾವು ಹುಮ್ಮಸ್ಸಿನಿಂದ ಎದ್ದು ವೀರಾಟ ಹಾಸದಲ್ಲಿ ಅಂದ್ರೆ ವೀರರ ಹಾಗೆ ತುಂಬಾ ಒಂದು ಆಕ್ಟಿವ್ ಆಗಿ ಒಂದು ಹೊಸ ಹುರುಪಿನಿಂದ ನಾವು ಹೊಸ ಹಾಡನ್ನು ಹಾಡಬೇಕು. ನಮ್ಮ ಹಾಡಿನಿಂದ ಏನಾಗ್ಬೇಕಂದ್ರೆ ಬಾನು ಭುವಿ ಬೆಳಗಬೇಕು. ಅಂದ್ರೆ ಒಂದು ಆಕಾಶದ ಎತ್ತರಕ್ಕೆ ನಾವು ಬೆಳೆಯಬೇಕು. ಬಾನು ಭುವಿ ಎಲ್ಲ ಕಡೆಗೂ ಈ ಕನ್ನಡಿಗರ, ಭಾರತೀಯರ ಒಂದು ಅಭಿವೃದ್ಧಿಯ ಹಾಡು ಮೊಳಗಬೇಕು ಅಂತ ಕವಿ ಬಯಸ್ತಾನೆ.
ನಡೆನುಡಿಗಳೆಡೆಯಲ್ಲಿ ಅಂದ್ರೆ ಕೇವಲ ನಾವು ಮಾತಾಡಿದ್ರೆ ಆಗದು, ನಮ್ಮ ಕೃತಿಯೂ ಕೂಡ ಹಾಗೆ ಇರಬೇಕು ಅಂತ. ನಮ್ಮ ನಡೆ, ನಾವು ಮಾಡುವ ಒಂದು ಕೆಲಸ, ನುಡಿ, ಮಾತುಗಳು ಎರಡು ಎರಡರಲ್ಲೂ ಒಂದು ಆ ಹೊಸ ಹುರುಪಿರಬೇಕು, ಅಭಿವೃದ್ಧಿಯ ಪಥದಲ್ಲಿ ನಾವು ಸಾಗ್ಬೇಕು ಅಂತ ಕವಿ ಹೇಳ್ತಾನೆ. ಪದತಾಳ ಗತಿಯಲ್ಲಿ ನೋಡಿ, ನಿಮ್ಮ ಪುಸ್ತಕದಲ್ಲಿ ಪದತಾಳ ಅಂದ್ರೆ ಕಾಲಿನ ಕೆಳಗೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಯಾವ ಕಾಲಿನ ಬಗ್ಗೆ ಇದ್ರ ಬಗ್ಗೆ ಕವಿ ಹೇಳ್ತಾ ಇಲ್ಲ. ಪದತಾಳ, ಪದ ಅಂದ್ರೆ ಹಾಡು, ಶಬ್ದ, ತಾಳ. ಯಾವ್ದಾದ್ರೂ ಒಂದನ್ನು ಹಾಡನ್ನು ಹಾಡ್ಲಿಕ್ಕೆ ಒಂದು ಲಯಬದ್ಧವಾಗಿ ನಾವು ಹಾಡಿದಾಗ ಅದು ಹಾಡು ಅಂತ ಅನ್ಸ್ಕೊಳ್ಳುತ್ತದೆ. ತಾಳ, ತಾಳ ತಪ್ತಿದೀವಿ ನೋಡು ಅಂತ ನಾವು ಅಂತೀವಿ. ತಾಳಮಯವಾಗಿ, ತಾಳಬದ್ಧವಾಗಿ ನಾವು ಹಾಡನ್ನು ಹಾಡಬೇಕು. ಈ ಪದತಾಳ ಗತಿಯಲ್ಲಿ ಅಂತಂದ್ರೆ ಒಂದು ಕ್ರಮಬದ್ಧವಾಗಿ ಒಂದು ಸರಿಯಾದ ರೀತಿಯಲ್ಲಿ ನಾವು ಹಾಡನ್ನು ಹಾಡಬೇಕು ಅಂತಂದ್ರೆ ಕೆಲಸವನ್ನು ಮಾಡಬೇಕು, ಅಭಿವೃದ್ಧಿಯ ಪಥದಲ್ಲಿ ಸಾಗಬೇಕು, ಕ್ರಾಂತಿ ಕಿಡಿ ಕೆರಳಬೇಕು. ಯಾವ್ದಾದ್ರೂ ಒಂದು ಅಭಿವೃದ್ಧಿ ಆಗ್ಬೇಕಂದ್ರೆ ಕ್ರಾಂತಿ ಬೇಕು. ಆ ಕ್ರಾಂತಿಯಿಂದ ನಾವು ಒಂದು ಅಭಿವೃದ್ಧಿಯನ್ನು ಹೊಂದಲು ಸಾಧ್ಯವಾಗ್ತದೆ. ಆದ ಕಾರಣ ಕವಿ ಹೇಳ್ತಾನೆ ಕ್ರಾಂತಿ ಕಿಡಿ ಕೆರಳಬೇಕು ಅಂತ. ಅಂದ್ರೆ ಕೆರಳಬೇಕು ಅಂದ್ರೆ ಎಲ್ಲರಲ್ಲಿ ಒಂದು ಆ ಹೊಸ ಹುಮ್ಮಸ್ಸು ಮೂಡಿ ಆ ಕಿಡಿ ಎಲ್ಲ ಕಡೆಗೂ ಹೊತ್ತಿ ಎಲ್ಲರಲ್ಲಿಯೂ ನಾವು ಅಭಿವೃದ್ಧಿಯ ಪಥದಲ್ಲಿ ಸಾಗಬೇಕು, ನಾವು ಈ ಆಲಸ್ಯತನವನ್ನು ತೊರೆಯಬೇಕು, ನಾವು ಈ ಜಡನಿದ್ರೆಯಿಂದ ಎಲ್ಲರೂ ಎಚ್ಚೆತ್ತು ನಾವು ವೀರರ ಹಾಗೆ ಮುನ್ನುಗ್ಗಬೇಕು, ಹೊಸ ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕು ಅಂತ ಕವಿ ಇಲ್ಲಿ ಹೊಸ ಹಾಡನ್ನು ನಾವು ಬರೆಯಬೇಕು, ಹೊಸ ಹಾಡನ್ನು ಹಾಡಬೇಕು. ಅದು ಎಲ್ಲ ಕಡೆಗೆ ಭೂಮಿ, ಭೂಮಿಯಲ್ಲಿ ಎಲ್ಲ ಕಡೆಗೆ ಬಾನು, ಭೂಮಿಯಲ್ಲಿ ಎಲ್ಲ ಅಂದ್ರೆ ಭೂಮಿಯಲ್ಲಿ ಆಕಾಶದಲ್ಲಿ ಎಲ್ಲ ಕಡೆಗೂ ಈ ಹಾಡು ಮೊಳಗಬೇಕು, ಬೆಳಗಬೇಕು ಅಂತ ಕವಿ ಹೇಳ್ತಾನೆ. ಜಯ ಜನನಿ ಶಿರವೆತ್ತಿ ವೀರ ಭರವಸೆಯಿಂದ. ನೋಡಿ, ಜಯ ಜನನಿ ಕವಿ ಹೇಳ್ತಾನೆ, ಜಯ ಜನನಿ, ಜನನಿ ಅಂದ್ರೆ ತಾಯಿ, ಈ ಭಾರತ ಮಾತೆ ಕನ್ನಡಿಗರ ತಾಯಿ ಜಯ ಜನನಿ ಶಿರವೆತ್ತಿ ವೀರ ಭರವಸೆಯಿಂದ. ಈಗ ನೀನು ಕನ್ನಡಿಗರೆಲ್ಲ ಅಭಿವೃದ್ಧಿಯ ಪಥದಲ್ಲಿ ಸಾಗ್ತಾ ಇದ್ದಾರೆ, ಅವರೆಲ್ಲ ಒಳ್ಳೆಯ ಕೆಲಸಗಳನ್ನು ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಮೊದಲಿನ ಹಾಗೆ ಅವರು ಜಡನಿದ್ರೆಯಲ್ಲಿ ಇಲ್ಲ, ಆಲಸ್ಯತನದಿಂದ ಇಲ್ಲ, ಅವರೆಲ್ಲ ಮೌಢ್ಯಗಳನ್ನು ಮೂಢನಂಬಿಕೆಗಳನ್ನು ತೊರೆದು ಅವರೆಲ್ಲ ಅಭಿವೃದ್ಧಿಯ ಪಥದಲ್ಲಿ ಸಾಗ್ತಾ ಇದ್ದಾರೆ. ಇದನ್ನು ನೀನು ಹೆಮ್ಮೆಯಿಂದ ಶಿರವೆತ್ತಿ ನೋಡಬಹುದು. ಶಿರ ಅಂತಂದ್ರೆ ತಲೆ, ತಲೆಯನ್ನು ಎತ್ತಿ ನೀನು ನೋಡಬಹುದು. ತಲೆ ತಗ್ಗಿಸುವಂತ ಯಾವ ಕೆಲಸಗಳನ್ನು ಕೂಡ ಕನ್ನಡಿಗರು, ಭಾರತೀಯರು ಮಾಡ್ತಾ ಇಲ್ಲ ಅಂತ ಕವಿ ಹೇಳ್ತಾನೆ. ಶಿರವೆತ್ತಿ ವೀರ ಭರವಸೆಯಿಂದ, ನೀನು ಒಂದು ಒಳ್ಳೆಯ ನಂಬಿಕೆಯಿಂದ, ವೀರ ಭರವಸೆ, ನನ್ನ ಮಕ್ಕಳೆಲ್ಲ ವೀರರಾಗಿದ್ದಾರೆ, ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಂತ ನೀನು ಒಂದು ವೀರತನದಿಂದ, ವೀರ ನಂಬಿಕೆಯಿಂದ ನೀನು ತಲೆ ಎತ್ತಿ ನೋಡಬಹುದು. ಹೊಸ ಹಾಡ ಕೇಳಿ ನೋಡು ಅಂದ್ರೆ ಈ ಹೊಸ ಅಭಿವೃದ್ಧಿಯ ಮಂತ್ರವನ್ನು, ಹಾಡನ್ನು ನೀನು ಕೇಳಿ ನೋಡು. ಎಲ್ಲರೂ ಕನ್ನಡಿಗರು ಹೊಸ ಹಾಡನ್ನು ಹಾಡ್ತಾ ಇದ್ದಾರೆ, ಹೊಸ ದಿಸೆಯಲ್ಲಿ ಸಾಗ್ತಾ ಇದ್ದಾರೆ ಅಂತ. ಇದೋ ಮೊದಲು ಮುನ್ನಿಲ್ಲ, ಮೊದಲಿನ ಹಾಗೆ ನಾವಿಲ್ಲ ಅಂತ, ನಾವೆಲ್ಲ ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಇದ್ದೇವೆ, ಹೊಸ ಹಾಡನ್ನು ಹಾಡ್ತಾ ಇದ್ದೇವೆ, ಸ್ವಾತಂತ್ರ್ಯ ಬಂದಿದೆ, ನಾವು ಹೊಸ ಹುರುಪಿನಿಂದ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದ ಮೊದಲು ಮುನ್ನಿಲ್ಲ ಮುಗಿದು ದಂದಿನ ಪಾಡು, ಮುಗಿದುದು ಅಂದಿನ ಪಾಡು ಅಂದ್ರೆ ಆಗಿನ ಸ್ಥಿತಿ ಮುಗಿದಿದೆ ಅಂತ. ಪಾಡು ಅಂದ್ರೆ ಸ್ಥಿತಿ, ಆ ಮುಗಿದು ದಂದಿನ ಪಾಡು ಮುಗಿದುದು ಅಂದ್ರೆ ಅಂದಿನ ಪಾಡು ಮುಗೀತು. ಆಗ ನಮ್ಗೆ ಸ್ವಾತಂತ್ರ್ಯ ಇರಲಿಲ್ಲ, ನಾವೆಲ್ಲ ಒಂಥರ ಗುಲಾಮತನದಲ್ಲಿ ಬದುಕಬೇಕಾಗಿತ್ತು, ನಮ್ಮಲ್ಲಿ ಒಂದು ಕೀಳರಿಮೆ ಇತ್ತು. ಈ ಅನಕ್ಷರತೆ, ಈ ಮೂಢನಂಬಿಕೆ, ಕಂದಾಚಾರಗಳು ಇವುಗಳನ್ನೆಲ್ಲ ನಾವು ತೊರೆದು ಅಭಿವೃದ್ಧಿಯ ಪಥದಲ್ಲಿ ಈಗ ನಾವು ಸಾಗ್ತಾ ಇದ್ದೀವಿ. ಹೊಸತಿಂದು ಹೊಸತು ಹಾಡು, ಈ ಹಾಡು ಹೊಸತಾಗಿದೆ, ತುಂಬಾ ಹೊಸತಿನಿಂದ ನಾವು ಹಾಡನ್ನು ಹಾಡ್ತಾ ಇದ್ದೀವಿ ಅಂತ ಕವಿ ಹೇಳ್ತಾನೆ. ಇಲ್ಲಿಗೆ ಈ ಹೊಸ ಹಾಡು ಎನ್ನುವ ಪದ್ಯ ಮುಕ್ತಾಯವಾಯಿತು. ಈ ಪದ್ಯದ ಪ್ರಶ್ನೋತ್ತರಗಳನ್ನು ಈಗಾಗಲೇ ಮಾಡಿದ್ದು ಬಹಳಷ್ಟು ವಿದ್ಯಾರ್ಥಿಗಳು ನೋಡ್ತಾ ಇದ್ದೀನಿ ಮತ್ತು ನಿಮ್ಮ ಎಲ್ಲ ಪಾಠ ಹಾಗೂ ಪದ್ಯಗಳ ಪ್ರಶ್ನೋತ್ತರಗಳನ್ನು ನಾವು ಮಾಡಿದ್ದು ಅವುಗಳನ್ನು ಕೂಡ ಎಲ್ಲರೂ ನೋಡ್ರಿ ಮತ್ತು ನಿಮಗೆ ನಿಮ್ಮ ಅಭ್ಯಾಸಕ್ಕೆ ಒಳ್ಳೆಯದಾಗ್ಲಿ ಅಂತ ಹೇಳ್ತಾ ಇಲ್ಲಿಗೆ ಈ ಪದ್ಯವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಪದ್ಯ ಪಾಠಗಳೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ವಂದನೆ.